ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ತಾಲೂಕಾ ಸಮಿತಿ ಸಿಂಧನೂರು ಹಾಗೂ ಜಿಲ್ಲಾ ಸಮಿತಿ ರಾಯಚೂರು ಹಾಗೂ ಸಿಂಧನೂರು ವತಿಯಿಂದ ದಿನಾಂಕ 22-12-2025 ಸೋಮವಾರದಂದು ಸಿಂಧನೂರು ನಗರಸಭೆ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹದ ಮೂಲಕ ನಗರದ ವಾರ್ಡ್ ನಂಬರ್ 31 ಏಳು ರಾಗಿ ಕ್ಯಾಂಪಿನ ಸುಮಾರು 400ರಿಂದ 500 ಮನೆಗಳು ಇದ್ದು, 2000ದಿಂದ 3000 ಜನಸಂಖ್ಯೆ ಹೊಂದಿದ್ದು, ಮಸ್ಕಿ ಹೆದ್ದಾರಿಯಿಂದ 2ರಿಂದ 3 ಕಿಲೋಮೀಟರ್ವರೆಗೆ ಸುಮಾರು ಪ್ರತಿನಿತ್ಯ ಸಾರ್ವಜನಿಕರು ಈ ರಸ್ತೆ ಮಾರ್ಗವಾಗಿ ತಿರುಗಾಡುತ್ತಿದ್ದಾರೆ. ಈಗ ಈ ರಸ್ತೆ ತಗ್ಗು ದಿನ್ನೆಗಳಿಂದ ವಿಪರೀತವಾಗಿ ಹದಗೆಟ್ಟು ಹೋಗಿದ್ದರಿಂದ ಈ ರಸ್ತೆಯಲ್ಲಿ ಸಾರ್ವಜನಿಕರು ಎದ್ದು ಬಿದ್ದುಕೊಂಡು ಶಾಪ ಹಾಕಿಕೊಂಡು ತಿರುಗಾಡುತ್ತಿದ್ದು ನೋವಿನ ಸಂಗತಿಯಾಗಿದೆ. ಇದುವರೆಗೂ ಸರ್ಕಾರದಿಂದ ರಸ್ತೆಗೆ ಭೂಮಿ ಕಳೆದುಕೊಂಡಂತಹ ಭೂಮಾಲೀಕರಿಗೆ ಸುಮಾರು ವರ್ಷ ಕಳೆದರೂ ಸಹ ತಾವು ಪರಿಹಾರ ನೀಡಲಾರದೆ ಇರುವುದರಿಂದ ರಸ್ತೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಭೂಮಾಲೀಕರಿಂದ ಅಡೆತಡೆ ಉಂಟಾಗಿದ್ದರಿಂದ ಈ ರಸ್ತೆಯು ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಆಗಲಾರದೆ ಇದರಿಂದ ರಸ್ತೆ ಹಾಳು ಬಿದ್ದು ಹೋಗುತ್ತಿದೆ. ಇದಕ್ಕೆ ಏನೇ ಮುಖ್ಯ ಕಾರಣವಿದ್ದರೂ ಇದರ ಬಗ್ಗೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾರದೇ ಇದ್ದದರಿಂದ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ಖಂಡಿಸಿ ರಸ್ತೆಗೆ ಭೂಮಿ ಕಳೆದುಕೊಂಡಂತಹ ಭೂಮಿಯ ಭೂಮಾಲೀಕರಿಗೆ ರಸ್ತೆಗೆ ಎಷ್ಟು ಭೂಮಿ ಕಳೆದುಕೊಂಡಿದ್ದಾರೆ ಅಷ್ಟು ಪರಿಹಾರ ನೀಡಿ ಹಾಗೂ ರಸ್ತೆಯನ್ನು ಕೂಡಲೇ ಅಭಿವೃದ್ಧಿಪಡಿಸಿ ಪ್ರತಿನಿತ್ಯ ಎದ್ದು ಬಿದ್ದು ಜಿಲ್ಲಾ ಆಡಳಿತಕ್ಕೆ ಹಾಗೂ ತಾಲೂಕಾ ಆಡಳಿತವು ಕಣ್ಣಿದ್ದು ಕುರುಡಾಗಿ ಬಿಟ್ಟಿದೆ. ಜನಪ್ರತಿನಿಧಿಗಳು ಇದ್ದು ಇಲ್ಲದಂತಾಗಿ ಬಿಟ್ಟಿದ್ದು ಈ ರಸ್ತೆ ಯಾವಾಗ ಅಭಿವೃದ್ಧಿಯಾಗುತ್ತೋ ಇಲ್ಲೋ ದೇವರೇ ಬಲ್ಲ ಎಂದು ನೋವಿನ ಮಾತುಗಳಾಗಿ ಬಿಟ್ಟಿವೆ. ಈಗ ಈ ಭೂ ಮಾಲೀಕರು ಈಗ ನ್ಯಾಯಾಲಯದ ಮೊರೆ ಹೋಗಿದ್ದು ಇದರಿಂದ ಮತ್ತಷ್ಟು ರಸ್ತೆ ಅಭಿವೃದ್ಧಿಪಡಿಸಲಿಕ್ಕೆ ಸಮಸ್ಯೆಯಾಗಿದ್ದು ಭೂ ಮಾಲೀಕರ ಜೊತೆ ಅಧಿಕಾರಿಗಳು ಖುದ್ದಾಗಿ ಸತ್ಯಾಗ್ರಹಕ್ಕೆ ಬಂದು ಪರಿಹರಿಸಿ ಕೂಡಲೇ ಈ ರಸ್ತೆಯನ್ನು ನಿರ್ಮಿಸಿ ಅಭಿವೃದ್ಧಿಪಡಿಸಲಿಕ್ಕಾಗಿ ಒತ್ತಾಯಿಸಿ ಕೆ ಶಂಕರ್ ನಂದಿಹಾಳ್, ಹೈದರಾಬಾದ್ ಕರ್ನಾಟಕ ಉಸ್ತುವಾರಿ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಇವರು ಮಾತನಾಡಿದರು. ಅದೇ ರೀತಿಯಾಗಿ ಚನ್ನಬಸವ ಅಮೀನಗಡ ಜಿಲ್ಲಾ ಉಪಾಧ್ಯಕ್ಷರು ಮಾತನಾಡಿ, ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟ ತಾಲೂಕಾ ಆಡಳಿತ ಹಾಗೂ ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಭರವಸೆ ನೀಡಿದ ನಂತರ ಧರಣಿ ಸತ್ಯಾಗ್ರಹವನ್ನು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆ ಶಂಕರ್ ನಂದಿಹಾಳ್, ಹೈದರಾಬಾದ್ ಕರ್ನಾಟಕ ಉಸ್ತುವಾರಿ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಚನ್ನಬಸವ ಅಮೀನಗಡ ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಸಿ ಹನುಮೇಶ್ ಕಟ್ಟಿಮನಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಬಳ್ಳಾರಿ, ಕಾಶಿನಾಥ್ ಕುರುಡಿ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಯಚೂರು, ಸಾದಿಕ್ ಮೇಸ್ತ್ರಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಅಂಬರೀಶ್, ಜಿಲ್ಲಾ ಕಾರ್ಯದರ್ಶಿ ವಿರೂಪಾಕ್ಷಿ ಸಾಸಲ್ಮರಿ, ತಾಲೂಕಾ ಅಧ್ಯಕ್ಷರು ಸಿಂಧನೂರು ಮಲ್ಲಿಕಾರ್ಜುನ್ ಬಿ ಗೋನಾಳ್, ದಲಿತ ಮುಖಂಡರು. ಈ ಕಾರ್ಯಕ್ರಮದಲ್ಲಿ ಏಳರಾಗಿ ಕ್ಯಾಂಪಿನ ಸುಮಾರು ಮಹಿಳೆಯರು ಹಾಗೂ ನಾಗರಿಕರು ಭಾಗವಹಿಸಿದ್ದರು.
ಹೋರಾಟ ಎಲ್ಲಿಯವರೆಗೆ ಹೋರಾಟ?
ಆತ್ಮೀಯ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ಹಾಗೂ ವಾಲ್ಮೀಕಿ ತಾಲೂಕ್ ಸಮಿತಿ ಜಂಟಿಯಾಗಿ ಈ ಏಳ್ರಾಗ್ ಕ್ಯಾಂಪಿನ ರಸ್ತೆಯ ಬಗ್ಗೆ ಎಷ್ಟು ಹದಗೆಟ್ಟಿದೆ, ಆ ಹದಗೆಟ್ಟ ರಸ್ತೆಯಲ್ಲಿ ನಮ್ಮ ಬಡಜನ, ನಿರ್ಗತಿಕ ಇವರೆಲ್ಲರೂ ಹೆಂಗಾಗಿದ್ದಾರಪ್ಪ ಅಂದ್ರೆ, ಆ ನರಕ ರಸ್ತೆಯಲ್ಲಿ ದಿನನಿತ್ಯ ಓಡಾಡ್ಬೇಕಪ್ಪ ಅಂದ್ರೆ ಆ ಬಾಧ ಆ ಸ್ಥಳೀಯರಿಗೆ ಗೊತ್ತು. ಅಧಿಕಾರಿಗಳು ಹೆಂಗಾಗಿದ್ದಾರಪ್ಪ ಅಂದ್ರೆ ಚರ್ಮ ದಪ್ಪಾಗಿದೆ. ನಾವು ಸುಮಾರು ಸಾರಿ ಮನವಿ ಪತ್ರ ಕೊಟ್ಟಿದ್ವಿ, ರಸ್ತೆ ತಡೆ ಮಾಡಿದ್ವಿ, ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿದಾಗ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ಆಯ್ತು ಮಾಡಿಬಿಡೋಣ, ಅವ್ರನ್ನ ಕರೆಸಮು, ಇವ್ರಿಗೆ ಹೇಳಿವಿ, DC ಅವರಿಗೆ ಕೊಟ್ಟಿವಿ, DC ಅವರಿಗೆ ನಾವು ಕೊಟ್ಟಂತ ಲೆಟ್ರು ಅವ್ರ ಗಮನಕ್ಕೆ ತಂದಿವಿ. ಆಮೇಲೆ ನಾವು ML ಸಾಹೇಬ್ರ ಹತ್ರ ತಂದಿವಿ, ಇನ್ನಿತರ ಅಧಿಕಾರಿಗಳಿಗೆ ತಂದಿವಿ ಅಂತ ನಮಗೆ ಭರವಸೆ, ಸುಳ್ಳಿನ ಭರವಸೆ. ಆ ಭರವಸೆ ನಮ್ಗೆ ಹೆಂಗಾಗಿದಪ್ಪ ಅಂದ್ರೆ, ಈ ಅಧಿಕಾರಿಗಳು ಇದ್ದು ಇಲ್ಲ ಅನ್ನಂಗ, ಜನಪ್ರತಿನಿಧಿಗಳು ಏನಾಗಿದಪ್ಪ ಅಂದ್ರೆ ಓಟ್ ಹಾಕ್ಸುವ ಸಮಯದಲ್ಲಿ ನಮಗೆ ಇಲ್ಲ ಸಲ್ಲದ ಮಹಾರಾಜರ ಟೈಪ್ನಲ್ಲಿ ನಮಗೆ ನಿಮ್ಗೆ ರಸ್ತೆಯನ್ನು ಇಷ್ಟು ವರ್ಷ ಯಾರು ಮಾಡಿಲ್ಲ ಅಂತೇಳಿ ಎಲ್ಲ ಪಾರ್ಟಿಯವರು ಬರ್ತಾರೆ. ಕಾಂಗ್ರೆಸ್, ಬಿಜೆಪಿ, ಇನ್ನಿತರ ಪಕ್ಷಗಳು. ಏ, ಆ ಕಾಂಗ್ರೆಸ್ ಪಕ್ಷದವರು ಈ ರಸ್ತೆ ಮಾಡಿಲ್ಲಲ್ಲ ಅಂತೇಳಿ ಅವರು ಅವ್ರನ್ನ ಬೈತಾರ, ಇವ್ರು ಅವ್ರನ್ನ ಬೈತಾರ. ಇಷ್ಟು ಎಲೆಕ್ಷನ್ ಆದ ತಕ್ಷಣ ನಿಮ್ಮ ರಸ್ತೆ ಒಳ್ಳೆ ಡಾಂಬರೀಕರಣ ಮಾಡ್ತೀವಿ ಅಂತೇಳಿ ನಮ್ಗೆ ಆಶ್ವಾಸನೆ ಕೊಟ್ಟು ಓಟ್ ಹಾಕ್ಸ್ಕೊಂಡು ಅವ್ರ ಮನೆ ಸೇರ್ತಾರ. ನಾವು ಅದೇ ರಸ್ತೆಯಲ್ಲಿ ಎದ್ದು ಬಿದ್ದು ನರಕ ಯಾತನೆ ಅಂದ್ರೆ ಒಬ್ಬ ಪ್ರೆಗ್ನೆಂಟ್ ಹೆಣ್ಮಗಳನ್ನ ಕರ್ಕೊಂಡ್ ಬರ್ಬೇಕಪ್ಪ ಅಂದ್ರೆ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೆ ಆ ಆಂಬುಲೆನ್ಸ್ ಅಲ್ಲಿಗೆ ಬರಕ್ ಆಗ್ತಿಲ್ಲ. ಅಲ್ಲಿದ್ದ ಏನಾದ್ರು ಒಂದು ಬಂಡಿಯಲ್ಲೇನೋ ಗಾಡಿಯಲ್ಲೇನೋ ಅಥವಾ ಏನಾದ್ರಾಗಾದ್ರೂ ಇಲ್ಲಿ ಕರ್ಕೊಂಬಂದ್ರೆ ನಾವು ಇಲ್ಲಿದ್ದ ಆಂಬುಲೆನ್ಸ್ ಅಲ್ಲಿ ಆ ಹೆಣ್ಮಗಳನ್ನ ಸಂಬಂಧಪಟ್ಟ ನೀವು ಯಾವ ಆಸ್ಪತ್ರೆಗೆ ಹೇಳ್ತೀರೋ ಆ ಆಸ್ಪತ್ರೆಗೆ ಒಯ್ತೀವಿ ಅಂತ ಹೇಳಿ ಕಾಸಿ ಅಂತ ಪರಿಸ್ಥಿತಿ ಇದೆ.
ಅದೇ ರೀತಿಯಾಗಿ ವಯಸ್ಸಾದಂತವ್ರು ಕೂಡ ಗಾಡಿ ಇಲ್ಲಾರವರು ಇರ್ತಾರ. ಮಳೆಗಾಲದಲ್ಲಿ ಏನಾಗುತ್ತಪ್ಪ ಅಂದ್ರೆ ಮೊಣಕಾಲ್ ಮಟ್ಟ ಇನ್ನಿತರ ಕಡೆ ಸಿಗಬಿದ್ದು ಕಾಸಿ ಕಾಲು ಎತ್ತೆತ್ತಿ ಇಟ್ಕೊಂಡು ಕಾಸಿ ಆ ದಾಟಿ ಕಾಸಿ ನಾವು ಇಷ್ಟೆಲ್ಲ ದಾಟ್ತಿದೀವಿ ಇಷ್ಟೆಲ್ಲ ಅಂತೇಳಿ ಸಂಬಂಧಪಟ್ಟ ಪೊಲೀಸರಿಗೂ ಗೊತ್ತಿದೆ. ಏನಾದ್ರಲ್ಲಿ ಕಳ್ತನ ಆಯ್ತು, ಯಾರ್ದಾದ್ರು ಜಗಳ ಆದವು, ಏನಾದ್ರು ಸಣ್ಣ ಪುಟ್ಟಕ್ಕೆ ಹೋದಾಗ ಅವರು ಕೂಡ ಇದೆಂತ ರಸ್ತೆ, ನೀವು ಯಾರು ಹೇಳ್ತಾರ ಇಲ್ಲ ಸಂಬಂಧಪಟ್ಟವ್ರಿಗೆ ಅಂತೇಳಿ. ಸರ್ ಎಲ್ಲರಿಗೂ ಹೇಳಿದೀವಿ, ನಮ್ ಗೋಳು ಅಷ್ಟೇ ಆಗಿದೆ, ಎಲ್ಲರೂ ಮಾತಾಡ್ತಾರ ಅಂತೇಳಿ ಮಾತಾಡೋದ್ರಲ್ಲೇ ಕಾಲಹರಣ ಆಗಿದೆ ಅಂತೇಳಿ ಇವತ್ತು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಇನ್ನು ಮುಂದೆ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ತಾವು ಬಂದಿದ್ದೀರಿ, ತಾವು ಬಂದದರಲ್ಲಿ ಕೂಡ ಹಿಂದೆ ಆದಂತ ಪರಿಸ್ಥಿತಿ ಈಗ ಆಗ್ಬಾರ್ದಂತ ನಾವು ನಿಮಗೆ ಹೇಳ್ತಾ ಇದ್ದೀವಿ. ನೀವೇನ್ ಹೇಳ್ತಾರಪ್ಪ ಅಂದ್ರೆ ಆಯ್ತು, ನಾವೆಲ್ಲ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಬರ್ತಾರೆ, ಹಿರಿಯ ಅಧಿಕಾರಿಗಳು ಸಮಕ್ಷಮದಲ್ಲಿ ನಾವು ಏನಾದ್ರು ನಿಮಗೆ ಸ್ಪಂದನೆ ಮಾಡ್ಲಿಕ್ಕೆ ಸತ ಪ್ರಯತ್ನ ಮಾಡ್ತೀವಿ ಅಂತೇಳಿ ಭರವಸೆ ನೀಡಿರ್ತೀರಿ. ಈಗ ಆಲ್ರೆಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಪೊಲೀಸರು ನಮಗೋಸ್ಕರ ಅವ್ರಿಗೆ ಗಮನಕ್ಕೆ ತಂದ್ರು. ಏನಪ್ಪಾ ಅಂದ್ರೆ ಈ ಭೂ ಮಾಲೀಕರು ಏನಿದಾರಲ್ಲ ಅವ್ರಿಗೆ ಏನಾದ್ರು ನೋಟಿಸ್ ಕೊಡ್ರಿ ನಾಳೆ ಬರೋ ಮೀಟಿಂಗಿಗೆ ಅಂತೇಳಿ. ಆಯ್ತು ರೀ, ನೋಟಿಸ್ ಮಾಡ್ಯಾರೋ ಮಾಡಿಲ್ಲ ಅಂತ ಹೇಳಿದ್ರೆ ಈಗ 2 ತಾಸು ಆಯ್ತು, 3 ಗಂಟೆಲಿ ಹಿಡಿದು ಏನಾದ್ರೂ ರೈತ ಈಗ ನಾಳೆ ಒಂದು ಮೀಟಿಂಗ್ ಕರೆದಿರಂತೀರಿ. ಈಗ ಮೀಟಿಂಗ್ ಕರೆದಾಗ ನನಗೆ ಗೊತ್ತಾಗ್ಬೇಕಲ್ಲ ನಾ ಮೀಟಿಂಗ್ ಬರ್ಬೇಕಂದ್ರೆ. ಈಗ ನನಗೆ ಗೊತ್ತಾಗಿಲ್ಲ, ಇವ್ರು ಮೀಟಿಂಗ್ ಕರಿತಾರ. ಅಂದ್ರೆ ಮೀಟಿಂಗ್ ಹೆಂಗಾಗಿರ್ತದಪ್ಪ ಅಂದ್ರೆ ನಾನು ಎಲ್ಲಿಗೆ ಹೋಗಿರ್ತೀನಿ, ನೀವು ಮೀಟಿಂಗ್ ಬಂದಿಲ್ಲ ಅಂತೇಳಿ ಅದು ಮತ್ತೊಂದು ಸತ್ಯ ಮುಂದೂಡಲಾಗುತ್ತಂತಾರೆ. ಈ ಇಷ್ಟೆಲ್ಲ ಜ್ಞಾನ ಇದ್ಕೊಂಡು ಹೌದಪ್ಪ ಓದ್ಕೊಂಡಿಲ್ಲ ಮತ್ತೆ ನಾನು ಹೆಂಗ ಇದಂಬಕ್ಕಿಲ್ಲ, ಯಾರನ್ನ ಮೀಟಿಂಗ್ ಕರಿಬೇಕು, ಯಾರಿಂದ ಸಮಸ್ಯೆ ಆಗ್ಯದ, ಅಥವಾ ಭೂಮಾಲೀಕರು ಯಾರು ಎಷ್ಟು ಕೊಡ್ತಾರ, ಅವ್ರ ಹೊಲ ಎಷ್ಟು ಹೋಗ್ಯದ, ಅವ್ರಿಗೆ ಎಷ್ಟು ಕಾಸ್ಟ್ ಆಗ್ಬೇಕು ಅಂತೇಳಿ 2021ರಿಂದ ಈ ಹೋರಾಟಗಳು ಆಗ್ತಾ ಇದೆ. ಅಂದ್ರೆ ಈ ಹೋರಾಟಕ್ಕೆ ಬೆಲೆ ಇಲ್ಲ, ಅದು ಅದಾದ್ರೂ ಒಂದ್ಕಡೆ ಬರೆದು ಕೊಟ್ಬಿಡ್ರಿ ನಮಗೆ, ನಾವು ಕೇಳೋದಾದ್ರೂ ಬಿಟ್ಟು ಬಿಡ್ತೀವಿ. ನಮ್ ಗೋಳು ಈ ಸಾಯತನ ಹಿಂಗೆ ಇರ್ಲಪ್ಪ, ಮತ್ತೆ ಏನ್ ಮಾಡಕತ್ತ, ಅಧಿಕಾರಿಗಳು ಇದ್ದು ನಮ್ಮ ಪಾಲಿಗೆ ಇಲ್ಲಾರ್ದಂಗ ಆಗ್ಯದ ಅಂತೇಳಿ ಆ ಮನೋಭಾವ ತಿಳ್ಕೊಂಡು ನಾವು ಇದು ಮಾಡ್ತೀವಿ. ಇಷ್ಟರಲ್ಲೇ ತಾವು ಏನಾದ್ರೆ ನಾಳೆ ಮೀಟಿಂಗ್ ಕರೆಯುವ ಸಂದರ್ಭದಲ್ಲಿ ಎಲ್ಲಾ ಭೂ ಮಾಲೀಕರು ಏನು ಭೂಮಿ ಕಳ್ಕೊಂಡಂತವ್ರನ್ನ ಅವ್ರನ್ನ ಕರೆದು ಕಾಸಿ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮತ್ತು ನಗರಸಭೆ ಅವ್ರ ಮನ ಹೋಲ್ಸ್ರಿ. ಅವ್ರೇನಂತ ಹೇಳ್ತಾರಪ್ಪ ಅಂದ್ರೆ ಭೂ ಮಾಲೀಕರು ಅಲ್ಲಣ್ಣ ಅಟ್ಲೀಸ್ಟ್ ಅಧಿಕಾರಿಗಳಾದ್ರೆ ನಮ್ಗೆ ಕರಿಬೇಕಲ್ಲ, ನಾವು ಕೊಡಕ್ ರೆಡಿ ಇದೀವಿ, ಇವರಷ್ಟೇ ಇವರೇ ನಿರ್ಣಯ ಮಾಡಿದ್ರೆ ಮತ್ತೆ ನಾವ್ ಯಾರಿಗೆ ಹೋಗಿ ಹೇಳ್ಬೇಕು, ಈ ಸಮಸ್ಯೆ ಹೆಂಗ್ ಬಗೆಹರ್ತದೆ ಅಂತೇಳಿ ಭೂಮಿಯ ರಸ್ತೆಗೆ ಕಳೆದುಕೊಂಡಂತ ಭೂ ಮಾಲೀಕರು ನಮಗೆ ಹೇಳ್ತಾರೆ. ನೀವೇನ್ ಹೇಳ್ತೀರಿ, ನಿಮ್ಮ ಪಾಡಿಗೆ ನೀವೇ ಮಾಡ್ತೀರಿ. ಈ ಭೂಮಿಯಲ್ಲಿ ಅಕ್ರಮವಾಗಿ ರಸ್ತೆ ಹೋಗ್ಯದಂತೇಳಿ ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಈಗ ನನ್ನ ಹೊಲದಾಗ ಯಾರೋ ಓದ್ತಾನಪ್ಪ ಅಂದ್ರೆ ನಾನು ನ್ಯಾಯದ್ದು ನನಗೆ ಪರಿಹಾರ ಕೊಡ್ಬೇಕಂತೇಳಿ ಓದ್ತಾನೆ ಇಲ್ಲ. ಈ ಎಲ್ಲ ಹಿನ್ನೆಲೆ ಇಟ್ಕೊಂಡು ಕಾಸಿ ಇವತ್ತೇನ್ ನಾವು ಧರಣಿ ಮಾಡ್ತಿದ್ದೀವಿ, ತಾವೆಲ್ಲರೂ ಅಧಿಕಾರಿಗಳು ಬಂದಿದ್ದೀರಿ. ಸಂಬಂಧಪಟ್ಟ ಪುರಸಭೆಯ ನಗರಸಭೆಯ ಚೀಫ್ ಆಫೀಸರ್ಗೆ ಇದರ ಬಗ್ಗೆ ನಾಳೆನೇ ಮೀಟಿಂಗ್ ಕರಿತೀವಿ ಅಂತ ನಮ್ಗೆ ಇವತ್ತು ಭರವಸೆ ಕೊಡ್ತಿದ್ರಿ. ಆ ಭರವಸೆ ಮೇರೆಗೆ ನಾವು ಇವತ್ತು ತಮಗೆ ಗೌರವ ಕೊಟ್ಟು ಆ ಗೌರವ ಉಳಿಸ್ಕೊಂತಿರೋ ಅಥವಾ ಕಳ್ಕಂತಿರೋ ಅದು ನಿಮ್ಮ ಮೇಲೆ ಬಿಟ್ಟಿರೋದ್ರಿಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ಚನ್ನಬಸವ ಅಮೀನಗಡ ಅವರು ಮಾತನಾಡಿ ಕಾಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಬೇಕಂತೇಳಿ ನಾನು ಅವರಲ್ಲಿ ಎಲ್ಲ ಏಳರ ಕ್ಯಾಂಪಿನ ಅಕ್ಕ ತಂಗಿಯವರ ಪರವಾಗಿ ಮತ್ತು ಅಣ್ಣ ತಮ್ಮಂದಿರ ಪರವಾಗಿ ನಾನು ಅವರಲ್ಲಿ ಕೇಳಿಕೊಳ್ತಿದ್ದೇನೆ.
ಈಗಾಗಲೇ ಮನವಿ ಪತ್ರವನ್ನು ಸ್ವೀಕರಿಸಲಿಕ್ಕೆ ನಗರಸಭೆ ಮ್ಯಾನೇಜರ್ ಬಂದಿರತಕ್ಕಂಥದ್ದು. ಈಗ ನಾವು ಈಗಾಗಲೇ ನಮ್ಮ ಜೊತೆ ಕಮಿಷನರ್ ಸಾಹೇಬ್ರಾಗಲಿ ಚರ್ಚೆ ಮಾಡಿ ಮಾತುಕತೆ ಮಾತಾಡಿದ್ದಾರೆ. ನಮ್ಮ ಮಾತಿಗೆ ಅವರು ಮಾಡಿಕೊಡ್ತಕ್ಕಂಥದ್ದು ವಿಶ್ವಾಸವನ್ನ ತಗೊಂಡಿದ್ದಾರೆ. ಈ ಹೋರಾಟ ಇಲ್ಲಿಗೆ ಮುಕ್ತಾಯ ಆಗಲ್ಲ. ನಮಗೆ ನಾಳೆ ದಿನ ನೀವೇನು ಭೂಮಾಲೀಕರನ್ನ ಕರೆಸಿ ಮಾತುಕತೆ ಆಡಿ ತಾತ್ಕಾಲಿಕವಾಗಿ ಆದರೂ ನಮಗೆ ಮಣ್ಣಾಕಿ ಕೊಡಬೇಕು. ನಾವು ಸ್ವಲ್ಪ ದಿವಸ ಗಡುವು ಕೊಡ್ತೀವಿ. ಇವತ್ತು ನಾವು ಗೌರವ ಕೊಡ್ತೀವಿ, ಅಧಿಕಾರಿಗಳಂದ್ರೆ ಗೌರವ ಕೊಡ್ತೀವಿ. ಆ ಗೌರವಕ್ಕೂ ಮೆಚ್ಚಿ ನಾವು ಇವತ್ತೇನು ಈ ಹೋರಾಟವನ್ನ ನಮ್ಮ ಮನವಿ ಪತ್ರ ಸಲ್ಲಿಸುವುದ್ರ ಮೂಲಕ ಹಿಂಪಡಿತೀವಿ. ಇದು ಮಾಡದೆ ಹೋದಲ್ಲಿ ಇದೇ ಸಮಿತಿ ವತಿಯಿಂದ ಉಗ್ರ ಹೋರಾಟ ಮಾಡ್ಬೇಕಾಗ್ತದಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಸರ್ವೆ ನಂಬರ್ 17ರಲ್ಲಿ ಹಕ್ಕುಪತ್ರ ಕೊಟ್ಟು ಕೆಲವಷ್ಟು ತಮ್ಮ ಇಲಾಖೆಯಿಂದನೇ ಬಜೆಟ್ ಇಟ್ಟು ಮೆಟ್ಲಿಂಗ್ ಕಾಮಗಾರಿ 2-3 ಸಲ ಆಗ್ಯದ. ಒಂದ್ಸಲ ಸಿದ್ದರಾಮಯ್ಯ ಸಾಹೇಬರು ಬರ್ತಾರಂತೇಳಿ ಗುದ್ಲಿ ಪೂಜೆ 380 ನಿವೇಶನಗಳಿಗೆ ಆ ಟೈಮಲ್ಲಿ ಮಾಡಿದ್ದಾರೆ. ಮತ್ತೆ 20 ಲಕ್ಷ ನಮ್ಮ ನಗರಸಭೆ ಸದಸ್ಯರಿದ್ದಾಗ ಆ ಸಂದರ್ಭದಲ್ಲೂ ಮಾಡ್ಯಾರ. ಬಟ್ ಇದು ಭೂಮಾಲೀಕರು ಏನ್ ಹೇಳ್ತಾರ, ಬರೀ ನಮ್ಗ ಹೇಳಿ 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 40 ವರ್ಷ ಕಳೆದೋಯ್ತು, ಇನ್ನು ಮಾಡೋದು ಯಾವಾಗ ಅಂತಕ್ಕಂಥ ಮಾತದ. ನೀವು ಹೊಲ್ದವ್ರನ್ನ ಕರೆದು ಏನು ಮಾತುಕತೆ ಆಡ್ತೀರಿ, ಅವ್ರು ಏನು ಮನವೊಲಿಸ್ತೀರಿ, ಮನವೊಲಿಸಿ ನಮಗೆ ತಿರುಗಾಡ್ಲಿಕ್ಕೆ ದಾರಿ ಮಾಡಿ ಕೊಡ್ಬೇಕು. ಈಗ ಸದ್ಯ ಏನಂದ್ರೆ ನಿಮಗೆ ಮಸ್ಕಿ ರೋಡ್ಲಿಂದ ಸುಮಾರು 1-1.5 ಕಿಲೋಮೀಟರ್ TC ಹತ್ರ ದಾರಿ ಇದೆ. ಆ ದಾರಿಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ. ದಯವಿಟ್ಟು ಆ ದಾರಿ ಆದ್ರೂ ನಮಗೆ ಡಾಂಬರೀಕರಣ ಆಗಲಿ ಅಥವಾ CC road ಆಗಲಿ ಮಾಡೋ ವ್ಯವಸ್ಥೆ ಕೂಡಲೇ ಮಾಡ್ಬೇಕಾದ್ರೆ ಅಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಈಗ ಸರ್ವೆ ನಂಬರ್ ನಾವು ಹಿಂಗೆ ಟರ್ನಿಂಗ್ ಆಗಿ ಹೋಗೋ ಸಂದರ್ಭದಾಗ ಅಂದ್ರೆ ಸರ್ವೆ ನಂಬರ್ 12, 16, 18 ಪ್ರಾಬ್ಲಮ್ ಐತೆ. ಈಗ ಅವ್ರು ತಡೆ ಇರ್ತಾರೆ, ಅದನ್ನ ನೀವು ಇತ್ಯರ್ಥ ಮಾಡಿ ಇದು ಆದ ನಂತರ ಅದನ್ನು ಕೂಡ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸರ್, ಅವ್ರು ಯಾರ ನೋಟಿಸ್ ಕೊಟ್ಟವ್ರು ಬಂದ್ರ?
ಸರ್, ಅವ್ರಿಗೆ ಕಾಲ್ ಮಾಡಿ ಹೇಳಿ.
ನಾಗರೇಶ್ ನಂಬರ್.
ಮಾನ್ಯ ಕಮಿಷನರ್ ಒಂದು ವಿನಂತಿ, ಈ ರಸ್ತೆ ಮತ್ತು ಇದ್ರ ಬಗ್ಗೆ ಎಲ್ಲ ಹಿರಿಯರು ಮಾತಾಡ್ಯಾರ. ಇನ್ನು ಕೆಲವೊಂದು ಮೂಲಭೂತ ಸೌಕರ್ಯ ಇದಾವೆ ಸಮಸ್ಯೆಗಳು, ಅವನ್ನು ಬಗೆಹರಿಸಿಕೊಡ್ಬೇಕು. ಮತ್ತು ರಸ್ತೆ ಮುಖ್ಯ ರಸ್ತೆಯಿಂದ ಈ ದಾರಿ ಆದ್ಮ್ಯಾಕ CC ರಸ್ತೆಯನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ಅತಿ ಹೆಚ್ಚು ಮಳೆ ಅದ, ಸುತ್ತಮುತ್ತ ಗದ್ದೆ ಇದಾವೆ, ಹೊಲ್ದಾಗ ಯಾರು ಬರ್ತಾರೆ ಅಲ್ಲಿ ಹೈಟೆಕ್ ಶೌಚಾಲಯ ಮಾಡಿಕೊಡ್ಬೇಕು. ಮತ್ತು ಸುಮಾರು 7ರ ಕ್ಯಾಂಪ್ನಲ್ಲಿ ಮನೆ ಮನೆಗೆ ನಳಗಳನ್ನು ಕಲ್ಪಿಸಿಕೊಡ್ಬೇಕು. ಮತ್ತು 7ರ ಕ್ಯಾಂಪ್ನಲ್ಲಿ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡಿಕೊಡ್ಬೇಕು. ಇಷ್ಟು ಸವಲತ್ತುಗಳನ್ನು ನಾವು ಈಡೇರಿಸಿಕೊಡ್ಬೇಕಂತ ನಮ್ಮ ಎಲ್ಲ ಎರಡೂ ಸಂಘ ಜಂಟಿಯಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.
ಅವರಿಗೆ ಕರೆ ಮಾಡಿ ಅವ್ರಿಗೆ ಹೇಳಿ ಫೋನ್ ಹಂಗೆಲ್ಲ ಕೆಲಸ ಬಂದ ನಾನು ಮೀಟಿಂಗ್ ಮಾಡ್ತೀನಿ. ನೀವು ಮೀಟಿಂಗ್ ಮಾಡೋ ನಿಮ್ಮನ್ನು ಕರ್ತೀನಿ, ಫೋನ್ ಮಾಡ್ತೀನಿ. ನೀವು ಯಾರು ಮಾಡ್ತೀನಿ ಬಂದು ನಾನು ಅದನ್ನು ಹೇಳಿ ಸಾಹೇಬ್ರು ಕೂಡ ಹೇಳ್ಯಾರ, ಅವ್ರು ಯಾರು ಅವ್ರನ್ನೂ ಕರ್ಕೊಂಡ್ಬಂದು ಹೇಳ್ಯಾರ. ನಾನು
ಈಗ ಅವ್ರು ಓನರ್
ಬರ್ತೀವಿ ಅಂತ ಬರ್ತೀವಿ ಅಂದ್ರೆ ಒಬ್ಬರು ಮಾತ್ರ ಸರ್, ನಾನೇನೋ ಸ್ವಲ್ಪ ಬೇರೆ ಕೆಲಸದಿಂದ ಮುಂಜಾನೆ ಇದಾಗಿತ್ತು, ನಾನು ಒಬ್ಬ ತಿರಂಗಿಲ್ಲ, ಮನೆಗೆ ಯಾರು ಕಳ್ಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ ಬಂದತ್ತೆ.
ಎಲ್ಲ
ನಾನು ಅವ್ರು ಬಂದತ್ತ ನಿಮ್ಮನ್ನು ನಾನು ಕನ್ಫ್ಯೂಸ್ ಮಾಡ್ತೀನಿ.
ನೋಟಿಸ್ ಮಾಡಿ
ಹೌದು, ಈಗ ಇನ್ನೊಂದು ಕೋರ್ಟಿಗೆ ಬರಕ್ಕೆ ಬರ್ತಲ್ಲ, ಅದಕ್ಕೆ ನಮ್ಮ ಸಾಹೇಬ್ರು ಹಂಗಂದ್ರು. ಆದರೂ ನೀವು ಫೋನ್ ಮಾಡಿ ಹೇಳ್ರಿ ಅಂತ ಹೇಳಿ ಸಾಹೇಬ್ರು ಹೇಳ್ಯಾರ. ನಾನು ನಿಮಗೆ ಅಲ್ಲಿ ನಾಳೆ ಮೀಟಿಂಗ್ ಮಾಡೋಕೆ ನಾನು ನಿಮ್ಮನ್ನು ಕರಿತೀನಿ, ನಾನು ನಿಮ್ಗೆ ಫೋನ್ ಮಾಡ್ತೀನಿ, ಯಾರಿಗೆ ಮಾಡ್ಬೇಕು ಅವ್ರಿಗೆ ಮಾಡ್ತೀನಿ. ನಂಬರ್ ಕೊಟ್ಟು ನಿಮ್ಮನ್ನೊಂದೇ ಮಾಡ್ತೀನಿ. ಫೋನ್ ಮಾಡ್ತೀನಿ, ಬರ್ರಿ, ನಾಲ್ಕೈದು ಜನ ಬಂದು ಮಾತಾಡ್ರಿ ಬರ್ರಿ.
ಸರ್, ಈಗ ಅದನ್ನ ನಾವೇನ
ನೀವು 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 ಮುಂದಿರ್ತೀರಲ್ಲ, ಅದ ನಾಳೆ ಮಾತಾಡೋ ಮುಂದೆ, ನಾಳೆ ನಾಳೆ ಮಾತಾಡೋ ಮುಂದೆ
ಸರ್, ಈಗ ಏನಾದ ಸರ್, ಈಗ ಏನಾದಲ್ಲ, ಈ ಕೂಡಲೇ ಅದನ್ನ ಪ್ರಾರಂಭ ಮಾಡ್ಬೇಕು ಸರ್. ಈಗ ಏನಾದಲ್ಲ ಮೇನ್.
ಅದೇ ಈಗ ಏನು ಹೇಳಿರಲ್ಲ, ಅದು ನಾಳೆ ಇಂಜಿನಿಯರ್ ಬರ್ತಾರೆ, ಇಂಜಿನಿಯರ್ ಕೂಡ ಹೋಗ್ಯಾರ.
ಹಾಂ ಸರ್.
ಈಗೇನು ಈಗ ಪ್ರಾಬ್ಲಮ್ ಎಲ್ಲಿಂದ ಇಲ್ಲಲ್ರಿ, ಆ ಪ್ರಾಬ್ಲಮ್ ಇಲ್ಲಾರ್ದು ಅದು ಮಾಡಕ್ಕೆ ಏನೈತೋ ಇಂಜಿನಿಯರ್ ಖರ್ಚು ನಾಳೆ ಅದನ್ನು ಬೇಕಾದ್ರೆ ಅದು ನಾಳೆ ಇದ್ದಾಗ ಅದನ್ನು ಮಾತಾಡ್ತಾರೆ.
ಇಲ್ಲ, ಅದನ್ನ ಈಗ ಅಷ್ಟಕ್ಕಾಗಿ ಪೂರ್ತಿ ಇಲ್ಲಿ ಹಿಡಿದು ಅಲ್ಲಿವರೆಗೆ ನಾವು ಬಿದ್ಕಂತ ಎದ್ಕಂತ ಹೋಗೋದಕ್ಕಿಂತ.
ಬೇಡ, ಇಲ್ಲಿ ಎಲ್ಲಿವರೆಗೆ ಪ್ರಾಬ್ಲಮ್ ಇಲ್ಲಾರ್ದು ಏನೈತಲ್ಲ, ಪ್ರಾಬ್ಲಮ್ ಇಲ್ಲಾರ್ದ್ರ ನಮ್ಮ ಇಂಜಿನಿಯರ್ಸ್ಗೆ ಅದು ಏನೈತೆ ಅದನ್ನ ಮಾಡ್ಸಕ್ಕೆ ನಮ್ಮ ಸಾಹೇಬ್ರಿಗೆ ತಿಳಿಸಿ ಅವ್ರು ಬಂದಾಗ ಅದನ್ನೇನೈತೆ ನಾಳೆ ಬೇಕಾದ್ರೆ ಅದನ್ನ ಬಂದಾಗ ಅದನ್ನ ಚರ್ಚೆ ಮಾಡಿ ಹೇಳ್ತೀನಿ.
ಹಾಂ.
ಸರ್, ನೀವು ಪ್ರಾಬ್ಲಮ್ ಇಲ್ಲದಷ್ಟೇ ಮಾಡಿಬಿಟ್ಬಿಡೋದಲ್ಲ ಸರ್, ಅದನ್ನು ಬಗೆಹರಿಸ್ಬೇಕು.
ಅದು ಅದು ಅದನ್ನು ಅದನ್ನು ನಾಳೆ ನಾಳೆ ಒಂದಿನ ನಾವು ಟೈಮ್ ಕೊಡ್ತೀವಿ.
ನಮ್ಗೆ ಮೇನ್ ಸಮಸ್ಯೆ ಇರೋದು ಅದ. ಮತ್ತೆ ಪ್ರಾಬ್ಲಮ್ ಇಲ್ಲದ ಮಾಡ್ತೀವಿ ಅಂತ ಬಿಟ್ಟು ಅಂದ್ರೆ ಮುಂದೆ ಅದನ್ನು ಬಗೆಹರಿಸ್ಬೇಕು.